ಎಸ್ಎಂ ಶಾಲೆ ವತಿಯಿಂದ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಎಸ್ಎಂ ಅಕಾಡೆಮಿ ಪೇಟೆ ರೇಷನ್ ಸೆಕ್ರೆಟರಿ ಮೊಹಮ್ಮದ್ ಇನಾಯತುಲ್ಲಾರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಎಸ್ಎಂ ಇಂಟರ್ನ್ಯಾಷನಲ್ ಸ್ಕೂಲ್ ಹೊಸಕೋಟೆ ತಾಲೂಕು ಸೂಲಿಬೆಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ನಮ್ಮ ಶಾಲೆಯಲ್ಲಿ ಇವತ್ತು ಮೂರನೇ ಕ್ರೀಡಾ ಮಹೋತ್ಸವವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಚನಾದರ್ ರೆಡ್ಡಿ ಸೂಲಿಬೆಲೆ ಚೇರ್ಪರ್ಸನ್ ಆಗಿದ್ದಾರೆ. ಇವರು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಜೊತೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಕಾರ್ಯಕ್ರಮ ಇಂದು ಪ್ರಾರಂಭ ಮಾಡಿದ್ದೇವೆ. ಎಲ್ಕೆಜಿ, ಯುಕೆಜಿ ಒಂದನೇ ತರಗತಿ ಹಾಗೂ ಎರಡನೇ ತರಗತಿಗಳನ್ನ ಮುಗಿಸಿ ಬೆಳಗ್ಗೆ ಹನ್ನೊಂದಕ್ಕೆ ಕಾರ್ಯಕ್ರಮವನ್ನ ಸ್ಥಗಿತ ಮಾಡಿ ಪುನಃ ವೇದಿಕೆಯ ಸಮಾರಂಭವನ್ನ ಪ್ರಾರಂಭ ಮಾಡಿ ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಎಸ್ಎಂ ಶಾಲೆಯ ಸಂಪಾದಕರು S M Maula, Imran sir, Irfan sir ಕಾರ್ಯಕ್ರಮಕ್ಕೆ ಬಂದು ರೂಪುರೇಷೆಗಳನ್ನ ಕೊಟ್ಟಿರ್ತಾರೆ ಮತ್ತು ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದೇವೆ. ನಮ್ಮ ಪೋಷಕರು ಸಹ ಸಾಥ್ ಕೊಟ್ಟಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದರವರೆಗೂ ಕೂಡ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಎಸ್ಎಂ ಮೌಲಾ, ಕಾರ್ಯದರ್ಶಿ ಇಮ್ರಾನ್ ಪಾಷಾ, ಪ್ರಿನ್ಸಿಪಲ್ ಇರ್ಫಾನ್ ಪಾಷಾ, ರಿಜ್ವಾನ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ರು.
तुम्हें खड़े हो साहब, रख डालो उधर। आ जाओ।
पहले एक बार दरूद शरीफ पढ़ लीजिए। दरूद अल्लाहुम्मा सल्ली अला सय्यिदना शफीअना हबीबना नबियना मौलाना मोहम्मद बारक सल्लम सल्लु अलैहि सलातु वसलाम। मलिक।
ಬಿಲ್ಲಾಗಿ ಬಂದಿದ್ದೀನಿ. ನಮ್ಮ ಎ ಬಿ ನ್ಯೂಸಿಂದ ಇವತ್ತು S M S S M international ಸ್ಕೂಲ್ಗೆ ನಾವು ಇದು ಸ್ಪೋರ್ಟ್ಸ್ ಡೇ ಇದೆ, ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇವತ್ತಿಲ್ಲಿ ನಾವು ಮ್ಯಾನೇಜ್ಮೆಂಟು ನಮ್ಮ ಇಮ್ರಾನ್ ಇದ್ದಾರೆ, ಅವನ ಜೊತೆಯಲ್ಲಿ ಇವತ್ತು ಏನಾಗಿರೋದು ಪ್ರೋಗ್ರಾಮು, ಇವತ್ತು ಒಂದು ದಿವಸ ಸ್ಪೋರ್ಟ್ಸ್ನಲ್ಲಿ ಏನೇನು ನಡೆದಿದೆ, ಯಾರ್ಯಾರಿಗೆ ಅವಾರ್ಡ್ ಕೊಟ್ಟಿದ್ದಾರೆ, ಅದ್ರದ್ದು ನಾವು ಸ್ವಲ್ಪ ಮಾತನಾಡೋದು. ಬನ್ನಿ.
ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಪ್ರತಿ ಶಾಲೆಯಲ್ಲೂ ಕೂಡ ಸ್ಪೋರ್ಟ್ಸ್ ಡೇ ಮಾಡಬೇಕು. ಆ ಪ್ಲ್ಯಾನಲ್ಲಿ ಏನಿತ್ತಂದರೆ, ಮೊದಲೇ ನಾವು ಒಂದು ಒಂದು ಮಂತ್ ಮೊದಲೇ ಸ್ಪೋರ್ಟ್ಸ್ ಡೇ ಮಾಡ್ಬೇಕು ಅನ್ಕೊಂಡಿದ್ವಿ. ಅದು ಎಸ್ ಎಂ ಇಂಟರ್ನ್ಯಾಷನಲ್ ಶಾಲೆ ಸೂಲಿಬೆಲೆ ಒಂದು ಗ್ರಾಮದಲ್ಲಿ ಏನಂದರೆ, ಸ್ಪೋರ್ಟಿಯಾಗಿ ಮಕ್ಕಳಿಗೆ ನಾವು ಎಜುಕೇಷನ್ ಕೊಟ್ಟೇ ಕೊಡ್ತೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಮಕ್ಕಳು ಓದ್ತಾನೆ ಇರ್ತಾರೆ. ಅದು ಎಲ್ಲೋ ಒಂದು ಕಡೆ ಸ್ಪೋರ್ಟ್ಸ್ ಕಡೆ ಈ ಒಂದು ಗಮನನ ಕಡಿಮೆ ಹರಿಸ್ತಾ ಇದ್ರು. ಅದಕ್ಕೆ ನಮ್ಮ ಒಂದು ಉದ್ದೇಶ, ಎಂ ಅಕಾಡೆಮಿ ಫೆಡರೇಷನ್, ನಮ್ಮ ಅಣ್ಣ ತಮ್ಮಂದರು, ನಮ್ಮ ತಂದೆಯ ಉದ್ದೇಶ ಏನಂದರೆ, ಆ ಮಕ್ಕಳಿಗೆ ಒಂದು ಸ್ಪೋರ್ಟ್ಸಿಯಾಗಿ ಒಂದೊಂದು ಪೀರಿಯಡನ್ನು ಕೊಟ್ಟು ಒಂದು ಸಮಾರಂಭ ಮಾಡಬೇಕು ಅಂತ. ಹಾಗೆ ನಮ್ಗೆ ಅವಕಾಶ ಸಿಕ್ತು S M international school ಸೂಲಿಬೆಲೆಯಲ್ಲಿ.
I request to call all the teachers come on the stage for the photo shoot.
ಬೆಳಗ್ಗೆ pre K G, L K G, U K G ಆ ಮಕ್ಕಳಿಗೆ ರನ್ನಿಂಗ್ ರೇಸ್ ಇತ್ತು. ಪುನಃ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ರನ್ನಿಂಗ್ ಇಲ್ಲ. ಇದು ಮೂರನೇ ವರ್ಷ ಇದು. ಆದ್ರೆ ಈ ವರ್ಷ ತುಂಬಾ ಅದ್ದೂರಿಯಾಗಿ ಮಾಡಿದ್ದೀವಿ. ಮುಂದಿನ ಸಲ ಇನ್ನೂ ಅದ್ದೂರಿಯಾಗಿ ಆ ಮಕ್ಕಳಲ್ಲಿ ಪ್ರತಿಭೆಯನ್ನ ಹುಡುಕಿ, ಈ ದೇಶದ ಮಕ್ಕಳು, ಈ ದೇಶದ ಸಂಪತ್ತು, ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ತುಂಬಾ ಸದೃಢವಾಗಿರ್ಬೇಕು ಮಕ್ಕಳು ಅಂತ ಹೇಳುತ್ತಾ ನಾವು ಈ ಕಾರ್ಯಕ್ರಮನ ವರ್ಷ ವರ್ಷನೂ ಮಾಡ್ತೀವಿ.
ಕ್ರಿಕೆಟು ಮತ್ತು ವಾಲಿಬಾಲು ಮತ್ತು ಕಬಡ್ಡಿ ಚೆನ್ನಾಗಿ ನೀವು ಇದು ಮಾಡಿದ್ದಾರೆ.
ಹೌದು.
ಯಾರು ಫಸ್ಟ್ ಪ್ಲೇಸ್, ಸೆಕೆಂಡ್ ಪ್ಲೇಸ್ ಯಾರು ಬಂದಿದ್ದಾರೆ?
ಇದು ಎ ಟೀಮ್ ಬಿ ಟೀಮ್ ಅಂತ ಮಾಡ್ಕೊಂಡಿದ್ವಿ. ಅದರಲ್ಲಿ ಕ್ರಿಕೆಟ್ ಅನ್ನೋರು ಬಿ ಟೀಮ್ ಅವ್ರು ಗೆದ್ರು, ಕಬಡ್ಡಿಯಲ್ಲಿ ಎ ಟೀಮ್ ಅವ್ರು ಗೆದ್ರು, ಪುನಃ ವಾಲಿಬಾಲ್ ಅಲ್ಲಿ ಎ ಟೀಮ್ ಅವರು ಗೆದ್ರು.
ಒಳ್ಳೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀರಿ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡುತ್ತೇವೆ ಅಂತೂ ಭರವಸೆಯನ್ನು ಕೊಡ್ತಿದ್ದೇನೆ. ಸೊ ಇಲ್ಲಿ ಬಂದಿರಂತ ಎಲ್ಲ ಪೋಷಕರಿಗೆ ನಮ್ಮ ಶಾಲೆ ಹಾಗೂ ಶಾಲೆಯ ಆಡಳಿತ ಮಂಡಳ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಎಲ್ಲ ಪೋಷಕರಿಗೆ ಅಭಿನಂದನೆಗಳು. ಬೆಳಿಗ್ಗೆ ಎಂಟೂವರೆಯಿಂದ morning morning eight thirty to evening five ತರ್ಟಿವರೆಗೂ ಎಲ್ಲ ಪೇರೆಂಟ್ಸ್ ನಮಗೆ ಸಹಕಾರವನ್ನು ಮಾಡಿದ್ದಾರೆ. ಸೊ ಅವರಿಗೆಲ್ಲ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳು.
ಸರ್, ತಮ್ಮ ಹಿರಿಯರು.